ಕನ್ನಡಿಗರೇ ನಾನು ಸಂತೋಷ್ ಶುಗರ್ ಕರ್ನಾಟಕ ರಾಜ್ಯಮಿತಿ ಪಕ್ಷದ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ ಇದ್ದಾರೆ ಮಹೇಶ್ ಭೂಯ ಅವರು ಅದೇ ತನ್ನಾಗಿ ನಾಗೇಶ್ ಯಾತವ್ರು ಮತ್ತೆ ವಿಡಿಯೋನ ಮಾಡ್ತಾ ಇರುವಂತ ಮಂಜುನಾಥ್ ಅವರು ಇವತ್ತು ಲೈವ್ ಬರ್ಬೇಕಾದ್ರೆ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಬಾಗಲಕೋಟೆ ನಗರದಲ್ಲಿ ಗುಂಡಿಗಳಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಮಾಡಬೇಕಂತ ನಾವು ಲೈವ್ ಬಂದಿದ್ವಿ ಗುಂಡಿಗಳಿಗೆ ಗುಂಡಿಗಳಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಪ್ಪ ಅಂತ ಏನಂತ ನೀವು ಯೋಚನೆ ಮಾಡಿರ್ಬೋದು ಅದೇನಪ್ಪ ಅಂದ್ರೆ ಗುಂಡಿಗಳಿಗೆ ಗುಂಡಿಗಳೇನಿದ್ನೋ ಗುಂಡಿಗಳನ್ನ ತಪ್ಪಿಸಿ ಆ ರಸ್ತೆ ಗುಂಡಿಗಳೇನಿದೆಯೋ ಗುಂಡಿಗಳಲ್ಲಿ ಬಿದ್ದು ರಸ್ತೆ ಅಪಘಾತದಲ್ಲಿ ಹೋಗ್ತಿದ್ದ ಮೊದಲು ನಾವು ಅದಕ್ಕೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಂದರೆ ಈ ಗುಂಡಿಗಳಿಗೆ ಈ ಗುಂಡಿಗಳನ್ನು ಅವರು ಇಲ್ಲ ಕಟ್ಟಿಲ್ಲ ಇವತ್ತು ಹೂವಿನ ಹಾರವನ್ನು ಹೂವನ್ನು ಕರೆದುಕೊಂಡು ಹೋಗಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡುವಂತಹದ್ದು ಕಾರ್ಯಕ್ರಮವನ್ನು ಬಾಗಲಕೋಟೆ ಇದು ರೈಲ್ವೆ ಸ್ಟೇಷನ್ಗಳು ದಯಮಾಡಿ ನೋಡ್ಬೋದು ನಾವು ರೀತಿಯಾಗಿ ಹಲವಾರು ವಾಹನ ಸವಾರರು ಹಾಗೂ ಹಲವಾರು ಇಲ್ಲಿ ಹದಾಡ್ತಾರೆ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಅದಕ್ಕೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದವರು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಆ ಕುಂಡಿಗಳಿಗೆ ಹೂವನ್ನ ಹೂವು ಹಾಕುವ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಯಾವ ರೀತಿಯಾಗಿ ಇದು ಮೇನ್ ರೋಡ್ ಈ ರೋಡ್ ಅಲ್ಲಿ ಇದು ನೋಡಿ ನೀವು ನೋಡ್ಬೋದು ಬಸ್ಗಳು ಬರುತ್ತೆ ಬಸ್ ಬರುತ್ತೆ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಈ ರೀತಿಯಾಗಿರುವಂತ ವ್ಯವಸ್ಥೆ ನಮ್ಗೆ ನಡೀತಾ ಇದೆ ನೋಡಿ ಹಲವಾರು ಬಸ್ಗಳು ನೀವು ಲೈವ್ ಆಗಿ ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ರಸ್ತೆ ಹದಗೆಟ್ಟರು ಕೂಡ ಇಲ್ಲಿರುವಂತಹ ನಗರಸಭೆಯವರು ಹಾಗೂ ಬಿ ಟಿ ರಿ ಅವರು ಎಮ್ ಎಲ್ ಎಗಳು ಏನಪ್ಪ ಮಾಡ್ತಾ ಇದ್ದೀರ ಈ ಒಂದು ಬಾಗಲಕೋಟೆಯಲ್ಲಿ ಈ ರೀತಿಯಾಗಿ ಕಣ್ಣು ಮುಂದೆ ನೀವು ನೋಡ್ಬೋದು ಕಣ್ಣು ಮುಂದೆ ಈ ರೀತಿಯಾಗಿದೆ ಹಲವಾರು ಜನರು ಸಾಯಕ್ ಆಗಿರ್ಬೋದು ಆಟೋ ಆಗಿರ್ಬೋದು ಬಸ್ ಎಲ್ಲವೂ ಕೂಡ ಈ ರೋಡಲ್ಲಿ ಅಡಾಡುತ್ತೆ ಈ ಗುಂಡಿಗಳಿಂದ ಈಗ ಏನು ಪರವಾಗಿಲ್ಲ ಮಳೆ ಸೀಸನ್ ಸ್ಟಾರ್ಟ್ ಆಗಿದೆ ಮಳೆ ಬಂದ ತಕ್ಷಣ ನೀರು ನಿಂತೇ ಇದನ್ನು ಗೊತ್ತಾಗಲ್ಲ ಈ ತರ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇವತ್ತು ಲೈವ್ ಆಗಿ ನಿಮಗೆ ಇರುವಂತಹ ವಾಸ್ತವನ್ನ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಇದು ಮೇನ್ ರೋಡು ಹಲವಾರು ಜನರು ಏನು ಏನು ಅಧಿಕಾರಿಗಳ ಎಲ್ಲರೂ ಕೂಡ ಇದೇ ರೋಡಲ್ಲೇ ಅಲ್ಲೇ ಅಡಾಡ್ತದೆ ಮನೆ ಇದೇ ಒಂದು ರೈಲ್ವೆ ಸ್ಟೇಷನ್ ಉದ್ಘಾಟನೆ ಮಾಡಿದಾಗ ಇಲ್ಲಿ ಅಧಿಕಾರಿಗಳು ಈ ರೋಡಲ್ಲಿ ಅಡ್ಡಾಡಿಲ್ವಾ ಅವಾಗ ನಿಮ್ಮ ಕಣ್ಣಿಗೆ ಕಾಣಿಲ್ವಾ ಇದು ಯಾಕಂದ್ರೆ ಇದು ಕೂಡ ಇರೋದು ಮೇನ್ ರೋಡು ಇದೇ ರೈಲ್ವೆ ಸ್ಟೇಷನ್ ಈ ಮಾರ್ಗ ಇದು ಬಸ್ ಸ್ಟ್ಯಾಂಡ್ ಅಂತದ್ರಲ್ಲೂ ಕೂಡ ಈ ರೀತಿಯಾದ ಗುಂಡಿಗಳು ಈ ರೀತಿಯಾಗಿ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಈ ವ್ಯವಸ್ಥೆ ಬದಲಾಗಬೇಕು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಬಾಗಲಕೋಟೆ ಘಟಕದಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ನೀವು ನೋಡ್ಬೋದು ಹಲವಾರು ಸವಾರರು ಎಂತೆಂಥ ಗಾಡಿಗಳಂತ ಬಂದಿರ್ತಾರೆ ಇದು ಜನಸಾಮಾನ್ಯರಿಗೆ ಏನಾಗ್ತಾ ಇದೆ ನೋಡಿ ಪಾಪ ಈ ವ್ಯಕ್ತಿ ನೋಡಿ ವಯಸ್ಸಾದವರು ನೋಡಿ ನಿಮ್ಮ ಕಣ್ಣು ಮುಂದೆ ಯಾವ ರೀತಿಯಾಗಿ ನೋಡಿ ವಯಸ್ಸಾದವರಾಗಿರ್ಬೋದು ಈ ಯಾವ ರೀತಿಯಾಗಿ ಅನುಭವಿಸ್ತಾ ಇದ್ದಾರೆ ಆ ರೀತಿಯಾಗಿ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ ಅದಕ್ಕೆ ಕರ್ನಾಟಕ ರಾಜ್ಯ ಕುರಿತ ಪಕ್ಷದವರು ಇವತ್ತು ಸರ್ಕಾರ ಕಾರ್ಯಕ್ರಮವನ್ನು ಮಾಡಿದ್ದೇವೆ ನೀವು ಬರುವ ದಿನಗಳಲ್ಲಿ ಎಚ್ಚೆತ್ಕೊಂಡು ಈ ಒಂದು ಗುಂಡಿಗಳನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿ ಜನಸಾಮಾನ್ಯರು ಈ ರೋಡ್ ಮೇಲೆ ಅದೇರೋರು ಹಲವಾರು ಕಡೆ ಅಭಿಪ್ರಾಯ ಕಾರಣ ಇರುವಂಥ ಜನರ ಅನುಸಾರ ಅಭಿಪ್ರಾಯ ಕಾರಣ ಎಷ್ಟು ವರ್ಷದಿಂದ ಆಯಿತು ಏನಂತ ಕೇಳೋಣ ಬೇಕಾದರೆ ಇಲ್ಲಿರುವಂತ ಇದ್ರಿಗೆ ಇವ್ರಿಗೆ ಮಾತಾಡ್ಸೋದು ಇಲ್ಲಿದ್ದಾರೆ ಪಾಪ ಇದು ಎಷ್ಟು ಶಾಸ್ತ್ರ ಇಲ್ಲಾಗಿದ್ದು ಇದು ಕಂಟಿನ್ಯೂ ಆಯ್ತು ಇದು ಪ್ರಯತ್ನಕ್ಕೆ ಇದಕ್ಕೆ ಯಾರು ಬಂದ್ತಾರೆ ಬಂದಿಗೆ ಹಾಕೊಂಡ್ ಬಿತ್ತಾರ ಕೆಲವೊಂದು ಬೆಟ್ಟ ಹಚ್ಕೊಂಡು ಹೋಗ್ಯಾರ ಮತ್ತೆ ಯಾರಿಗೆ ಹೇಳ್ಬೇಕು ಗಾಡಿ ಬಂದು ನೀರಾಗೆ ಬಂದು ಬಿತ್ತು ಎಷ್ಟೋ ಮಂದಿ ಒಗ್ಯಾರ ಮತ್ತು ಅವ್ರು ಬಿದ್ದ ಸುಮ್ಮನೆ ಬಸ್ ನಾವು ರಸ್ತೆ ಇರ್ತಿತ್ತಲ್ಲ ಹೋಮರ್ಕ್ನಾಗ ಮತ್ತು ಅದನ್ನು ಯಾರ ರಿಚೇರಿ ಮಾಡೋರ ಎಲ್ಲ ಬರೇ ಮಣ್ಣು ಕಿತ್ತವು ಎಲ್ಲ ಈಗ ಪಾಪ ಇಲ್ಲಿ ಸ್ಥಳೀಯ ಅವ್ರು ನೋಡಿದ ಕನ್ನಡ ನೋಡ್ತಾ ಇದ್ರೆ ರಗುಡು ಮಂದಿ ಬಿದ್ದಾರು ನಾ ನೋಡ್ರಿ ಕರ್ನಾಟಕ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಳ್ಳಿ ಇಲ್ಲಿರುವಂತ ಎಮ್ ಎಲ್ ಎ ಅಧಿಕಾರಿ ಒಂದು ಮನವಿನ ಮಾಡ್ತಾ ಇದೀವಿ ನೋಡಿ ಹಲವಾರು ರೀತಿಯ ಇಲ್ಲಿ ಬಿದ್ದಿದ್ದಾರೆ ಬಿದ್ರು ಕೂಡ ಯಾಕೆ ಮೊನ್ನೆ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆದಾಗ ನೀವು ಈ ರೋಡಲ್ಲಿ ಅದಾಡಿಲ್ವಾ ಮನೆ ಜಿಲ್ಲಾಧಿಕಾರಿಗಳೇ ತಹಸೀಲ್ದಾರ್ರೇ ಈ ರೋಡಲ್ಲಿ ನೀವು ಅದಾಡಿಲ್ವಾ ಈ ರೋಡಲ್ಲಿ ನಿಮ್ಗೆ ಗೊತ್ತಿಲ್ವಾ ಈ ರೋಡಲ್ಲಿ ನೀವು ಬಂದೇ ಇಲ್ವಾ ನೀವು ಬಂದಿದ್ರೆ ನಿಮಗೆ ಈ ರೋಡಿನ ವ್ಯವಸ್ಥೆ ನಿಮ್ಗೆ ಕಣ್ಣು ಕಾಣ್ತಾ ಇತ್ತು ಇದೊಂದಂತಲ್ಲ ಬಾಗಲಕೋಟೆಯಲ್ಲಿ ಹಲವಾರು ಕಡೆ ಇದೇ ರೀತಿಯಾಗಿದೆ ಇದೇ ರೀತಿಯಾದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೆಯಾ ಮಳೆ ಆದ್ರೆ ನಿಜವಾಗ್ಲೂ ಇದೆ ಏನೂ ಗೊತ್ತಾಗಲ್ಲ ಮೇಲೆ ಒಂದು ಮಣ್ಣನ್ನು ಹಾಕ್ತಾರೆ ಕೆಂಪು ಮಣ್ಣು ಅದನ್ನು ಹಾಕಿ ಆಯ್ತು ಮುಚ್ಚಿದೀವಿ ಅಂತ ಹೇಳ್ತೀರಲ್ಲ ಸ್ವಾಮಿ ನೋಡ್ರಿ ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಯಾವ ರೀತಿಯಾಗಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಜನರು ದಯವಿಟ್ಟು ನಾವು ಹೆಚ್ಚಿಗೆ ಇದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಈ ಒಂದು ಗುಂಡಿಗಳನ್ನು ಎಲ್ಲಿವರೆಗೂ ನೀವು ಮುಚ್ಚಿದಿಲ್ಲ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಗುಂಡಿಗೆ ಶ್ರದ್ಧಾಂಜಲಿ ಹೂವಿನ ಹಾರವನ್ನು ಹಾಕಿ ಹೂ ಹಾಕುವ ಮುಖಾಂತರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದ್ದೇನೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಗುಂಡಿಯನ್ನು ನೀವು ಮುಚ್ಚಲಿಲ್ಲ ಅಂದರೆ ಅದಕ್ಕೆ ಉಗ್ರವಾದ ಹೋರಾಟವನ್ನು ಅದಕ್ಕೇನು ಬೇಕಾದ ಹೋರಾಟವನ್ನು ಮಾಡಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಾಗಲಕೋಟೆ ಸೈನಿಕರು ನಾವು ರೆಡಿಯಾಗಿರ್ತೀವಿ ದಯವಿಟ್ಟು ಎಚ್ಚೆತ್ಕೊಳ್ಳಿ ಇಲ್ಲಿರುವಂಥ ಎಮ್ ಎಲ್ ಎ ಅವರಿಗೆ ಕೈ ಮುಗಿದು ಹಾಗೂ ಅಧಿಕಾರಿಗಳಿಗೂ ಕೈ ಮುಗಿದು ಹೇಳ್ತಾ ಇದ್ದೀವಿ ಮನೆ ಡಿ ಸಿ ಮೇಡಮ್ರೆ ನಿಮಗೂ ಕೂಡ ಕೈ ಮುಗಿದು ಹೇಳ್ತಾ ಇದ್ದೀವಿ ದಯವಿಟ್ಟು ಇದನ್ನು ಎಚ್ಚೆತ್ಕೊಂಡು ಜನರು ಪ್ರಾಣ ಹೋಗೋ ಮುಂದೆ ಈ ರೋಡನ್ನ ಸರಿ ಮಾಡಿ ಇಷ್ಟೇ ಆಯ್ತಾ ನಾ ಇಲ್ಲಿಗೆ ಲೈವನ್ನ ಬಂದ್ ಮಾಡ್ತೀನಿ ಜೈ ಟ್ಯಾಲ